ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಆಪ್ಗಳಲ್ಲಿ ಬರುವ ಗೋಲ್ಡ್ ಲೋನ್ ಫೈನಾನ್ಸ್ ಜಾಹೀರಾತ್ಗೆ ಮೋಸ ಹೋಗುತ್ತಿರುವವರೇ ಎಚ್ಚರ ಎಚ್ಚರ. ಆನ್ಲೈನ್ ಆಪ್ಗಳಿಂದ ನಿಮ್ಮ ಚಿನ್ನಾಭರಣಕ್ಕೆ ಬಂದಿತ್ತು ಕುತ್ತು.
ನಮ್ಮದು 240 ಗ್ರಾಮ್ಸ್ ಗೋಲ್ಡು ಹೋಯ್ತು, ಈ ಕಡೆ ನಮಗೆ ದುಡ್ಡು ಬಂದಿಲ್ಲ.
ಅಡವಿಟ್ಟ ನಿಮ್ಮ ಚಿನ್ನಾಭರಣಗಳನ್ನ ಬಿಡಿಸಿ ನಿಮ್ಮ ಕೈಗೆ ಕೊಡ್ತೀವಿ. ಅಮಾಯಕರೇ ಇವನ ಟಾರ್ಗೆಟ್.
ದಯವಿಟ್ಟು ನಮಗೆ ನ್ಯಾಯ ಕೊಡಿ.
ಇದನ್ನ ನಂಬಿ ನೀವು ಇವರ ಜಾಲದಲ್ಲಿ ಸಿಕ್ಕರೆ ನಿಮ್ಮ ಚಿನ್ನಾಭರಣಕ್ಕೆ ಯಾವುದೇ ಪುರಾವೆ ಇಲ್ಲದಂತೆ ಹಾಕ್ತಾರೆ ದೊಡ್ಡ ಪಂಗನಾಮ.
ಇಂದ ನಿಮ್ದು ಪ್ರಿನ್ಸಿಪಲ್ ಅಮೌಂಟ್, ಇಂಟ್ರೆಸ್ಟ್ ಅಮೌಂಟ್ ಎಷ್ಟು ಇನ್ಕ್ಲೂಡ್ ಆಗಿದೆಯೋ ಅಷ್ಟನ್ನು ಕೂಡ ನಮ್ಮ ಎಕ್ಸಿಕ್ಯೂಟಿವ್ ನೀವಿರೋ ಲೊಕೇಶನ್ಗೆ ಬಂದು ನಿಮ್ಗೆ ಜೊತೆಲಿ ಕರ್ಕೊಂಡು ಹೋಗಿ ನಿಮ್ಮ ಬ್ಯಾಂಕಿಂದ ಗೋಲ್ಡ್ನ ರಿಲೀಸ್ ಮಾಡಿಸಿ ನಮ್ಮ ಬ್ರಾಂಚ್ಗೆ ಕರ್ಕೊ ಬರ್ತಾರೆ.
ಈ ಕಿಲಾಡಿಯ ಹೆಸರು ಚಿನ್ನಸ್ವಾಮಿ. ಈತನದು ಗಣೇಶ್ ಗೋಲ್ಡ್ ಫೈನಾನ್ಸ್ ಮಾಲೀಕ.
ಅವ್ರ ಹೆಸರು ಬಂದು ಚಿನ್ನಸ್ವಾಮಿ ಅಂತ.
ಈ ಚಿನ್ನ ತಂಬಿಯ ಮೇಲಿದೆ ಅನೇಕ ಕೇಸ್ಗಳು. ಈ ಖದೀಮನ ಬಲೆಗೆ ಸಿಕ್ಕರೆ ಬಲಿಯಾಗೋದು ಗ್ಯಾರಂಟಿ. ಇದೊಂದೇ ಅಲ್ಲ, ದಿನಕ್ಕೊಂದು ಕಂಪನಿಯ ಹೆಸರು ಚೇಂಜ್ ಮಾಡ್ತಾನೆ, ಅಮಾಯಕರ ಚಿನ್ನಕ್ಕೆ ಕನ್ನ ಹಾಕ್ತಾನೆ.
ಓಕೆ, ನಮ್ಮ ಡಾಕ್ಯುಮೆಂಟೇಶನ್ ಎಲ್ಲ ಕ್ಲಿಯರ್ ಆಗುತ್ತೆ. ನಿಮ್ಗೆ ಯಾವ ತರ ಆರ್ನಮೆಂಟ್ಸ್ ಲೈಕ್ ಯಾವಾಗ ಯಾವಾಗ ಬಿಡ್ಸ್ಕೊಳ್ತೀರಾ ಅಂತ ನಾವು ಸೆಷನ್ ಕೇಳ್ತೀವಿ. 6 ಮಂತ್ಸ್ ಆದ್ಮೇಲೆ ಬಿಡ್ಸ್ಕೋಬೇಕು ಮ್ಯಾಮ್ ನೀವು, ಓಕೆನಾ? ಲ್ಯಾಕ್ಗೆ ₹300 ಸರ್ವಿಸ್ ಚಾರ್ಜ್ ಅಂತ ತಗೊಳ್ತೀವಿ.
ವೀಕ್ಷಿಸಿ ಚಿನ್ನದಲ್ಲಿ ಚಿನ್ನತಂಬಿಯ ರಂಗಿನಾಟ ಅತಿ ಶೀಘ್ರದಲ್ಲಿ ನಿಮ್ಮ ಮುಂದೆ ಸಾಕ್ಷಿ ಸಮೇತ.